ಆಶೀರ್ವಾದದ ಜೊತೆಗೆ ಮುಂದಿನ ಆ, ದಿನಗಳಲ್ಲಿ ಒಳ್ಳೇದಾಗಬೇಕನ್ನುವಂತ ವಿಚಾರದನ್ನು ಇಟ್ಕೊಂಡು ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳಲಿಕ್ಕೆ ತಾವೆಲ್ಲರೂ ಬಂದಿದ್ರೆ ಎಲ್ಲರೂ ಕೂಡ ಆ, ತಮ್ಗೆಲ್ಲರೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಆತ್ಮೀಯ ಅಣ್ಣನವರಾದ ಆ, ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಾನು ಕೂಡ ಬಂದು ಇವತ್ತು ಅವರಿಗೆ ಒಂದು ಶುಭಾಶಯಗಳನ್ನ ಹೇಳಿ, ಇವತ್ತು ಪ್ರತಿ ವರ್ಷ ಕೂಡ ಒಂದು ಹುಟ್ಟುಹಬ್ಬದ ಸಂದರ್ಭದಲ್ಲಿ ಕೂಡ ಒಂದೊಂದು ಹುಟ್ಟುಹಬ್ಬಕ್ಕೆ ಒಂದೊಂದು ರೀತಿಯಾಗಿ ಅವರು ಬೆಳ್ಕೊಂಡು ಹೋಗ್ತಾ ಇದ್ದಾರೆ. ಕಳೆದ ಬಾರಿ ಇದ್ದಾಗ ಬರೀ ಎ ಸಿ ಸಿ ಇದ್ರು, ಇದು ಸಿ ಡಬ್ಲ್ಯೂ ಸಿ ಆಗಿದ್ದಾರೆ. ಆ, ಒಳ್ಳೆಯ ಮಾರ್ಗಸೂಚನೆಯಲ್ಲಿ ನಡೆಸುವಂತ ಒಂದು ಕಾಂಗ್ರೆಸ್ ಪಕ್ಷ ಇವತ್ತು ಆ ಪಕ್ಷದಲ್ಲಿ ಅನೇಕ ಅನೇಕವಾದಂತ ಹುದ್ದೆಗಳನ್ನು ಒಂದೊಂದು ವರ್ಷಕ್ಕೂ ಒಂದೊಂದು ಹೊಂದುತ್ತಾ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಿಂದ ಮೊದಲನೇ ಸ್ಥಾನವಾಗಿ ನಮ್ಮ ನಾಸಿರಣ್ಣವರು ಇರ್ತಾರೆ ಅಂತೇಳಿ ಬಹಳಷ್ಟು ದೊಡ್ಡ ನಂಬಿಕೆ ಇದೆ. ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಸೆಪ್ಟೆಂಬರ್ ಅಲ್ಲಿ ಕೂಡ ಕ್ರಾಂತಿ ಕ್ರಾಂತಿ ಅಂತ ಹೇಳ್ತಾರಲ್ಲ, ಸೆಪ್ಟೆಂಬರ್ ಅಲ್ಲಿ ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುವಂತ ಒಂದು ಸೂಚನೆ ಕೂಡ ಇವತ್ತಿದೆ. ಏನಾದ್ರೂ ಆಗ್ಬೋದು ರಾಜಕೀಯದಲ್ಲಿ. ಆ ಕಾರಣಕ್ಕಾಗಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಾಗ ನಾಸಿರಣ್ಣವರು ಒಂದು ದೊಡ್ಡ ಸ್ಥಾನದಲ್ಲಿ ಇರ್ತಾರೆ ಅನ್ನುವಂಥ ವಿಚಾರವನ್ನು ತಿಳಿಸಿ, ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಇವತ್ತು ರಾಹುಲ್ ಗಾಂಧೀಜಿ ಅವರು ಕೂಡ ಇವತ್ತು ಯಾವ ರೀತಿ ದೇಶದಲ್ಲಿ ಚುನಾವಣೆಗಳನ್ನ, ಅಕ್ರಮ ಚುನಾವಣೆಗಳನ್ನ ನಡೆಸಿ ಇವತ್ತು ಏನು ಬಿಜೆಪಿ ಅವರು ಆಡಳಿತವನ್ನು ನಡೆಸ್ತಾ ಇದ್ದಾರೆ, ಅದನ್ನೆಲ್ಲ ಕೂಡ ಬೆಳಕು ಚೆಲ್ಲುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ನಾಸಿರಣ್ಣವರು ಕೂಡ ಮುಂದೆ ನಿಂತು ಸಿ ಡಬ್ಲ್ಯೂ ಸಿ ಮೆಂಬರ್ ಆಗಿ, ಎ ಸಿ ಸಿ ಸೆಕ್ರೆಟರಿಗಳಾಗಿ, ಎ ಸಿ ಸಿ ಕಡೆಯಿಂದ ಯಾವ ರೀತಿ ಮಾಡ್ಬೇಕಂತೇಳಿ ಅವರು ಅವರ ರಾಹುಲ್ ಗಾಂಧಿ ಅವರ ಮಾರ್ಗದರ್ಶನದಲ್ಲಿ ಅವರು ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಅವ್ರ ಜೊತೆಗೆ ಹಲವಾರು ಜನ ನಮ್ಮ ಬಳ್ಳಾರಿಯಲ್ಲಿ ಕೂಡ ಬಹಳ ಜನ ಯೂತ್ಸ್ ನ, ಮುಖ್ಯವಾಗಿ ಯುವಕರನ್ನ ಬೆಳೆಸುವಂತ ಕಾರ್ಯಕ್ರಮದಲ್ಲಿ ಅವರನ್ನ ಹೆಜ್ಜೆ, ಅವರ ಆಶೀರ್ವಾದ ಯಾವತ್ತೂ ಇದ್ದೇ ಇರುತ್ತೆ ಅನ್ನೋ ಒಂದು ವಿಚಾರವನ್ನು ತಿಳಿಸಿ, ಮುಂದೆ ಅವ್ರಿಗೆ ಭಗವಂತ ಒಳ್ಳೆಯ ಆರೋಗ್ಯ, ಆಯುಷು, ಅಧಿಕಾರ ಕೊಡ್ಬೇಕಂತ ಹೇಳಿ ಕೇಳಿ, ಮತ್ತೊಮ್ಮೆ ನನ್ನ ಆತ್ಮೀಯವಾಗಿ ನನಗೆ ಮನಸ್ಫೂರ್ತಿಯಾಗಿ ನಮ್ಮ ನಾಸಿರಣ್ಣವ್ರದ್ದೊಂದು ಪ್ರೋಗ್ರಾಮ್ ಅಂದ್ರೆ ಬಹಳಷ್ಟು ಇಷ್ಟ ನನಗೆ. ಯಾಕಂದ್ರೆ ಒಂದು ಒಳ್ಳೆ ವೈಬ್ರೇಷನ್ ಇರುತ್ತೆ, ಬಹಳ ಕರೆಂಟ್ ಇರುತ್ತೆ. ಯಾಕಂದ್ರೆ ಪ್ರತಿ ಸಂದರ್ಭದಲ್ಲಿ ಬಂದಾಗ ಕೂಡ ಒಂದು ಎಲ್ಲರನ್ನ ಸೇರಿಸ್ಕೊಂಡು ಒಂದು ಹುರುಪನ್ನು ತುಂಬುವಂತ ಕೆಲಸ ನಮ್ಮ ನಾಸಿರಣ್ಣವರು ಮಾಡ್ತಾ ಇರ್ತಾರೆ. ನಾವು ಯಾಕೆ ಪಕ್ಷದ ಬಗ್ಗೆ, ನಾವು ನಮ್ಮ ಸಿದ್ಧಾಂತಗಳ ಬಗ್ಗೆ ಮಾತಾಡ್ತೀವಿ ಅಂದ್ರೆ, ದೇಶವನ್ನು ಕೆಟ್ಟ ಸ್ಥಿತಿ- ಸ್ಥಿತಿಗೆ ಕಳಿಸುವಂತ ಬಿಜೆಪಿಯನ್ನ ನಾವು ಇಲ್ಲಿಂದ ಈ ಬೇರು ಸಮೇತ ಈ ದೇಶದಿಂದ ಕಿತ್ತು ಒಗಿಬೇಕಂತೇಳಿ ಸಂಕಲ್ಪ ತೆಗೆದುಕೊಂಡಿದೀವಿ. ಅದಕ್ಕೆ ಪ್ರತಿ ಸಂದರ್ಭದಲ್ಲಿ ಕೂಡ ಅದನ್ನ ನಾವು ಹೇಳ್ಕೊಂಡು ಹೋಗ್ತಾ ಇರ್ತೀವಿ. ಯಾಕಂದ್ರೆ ನಮ್ಮ ಕಾರ್ಯಕರ್ತರು, ಮುಖ್ಯವಾಗಿ ನಮ್ಮ ಭಾಗದಲ್ಲಿ ನಮ್ಮ ಕಾಂಗ್ರೆಸ್ಗೆ ದೊಡ್ಡ ಶಕ್ತಿ ಅಂದ್ರೆ ಯುವ ಕಾರ್ಯಕರ್ತರು. ಯುವ ಶಕ್ತಿನೇ ಬಹಳ ದೊಡ್ಡ ಶಕ್ತಿಯಾಗಿ ನಾವು ನಂಬಿಕೊಂಡು ಬಂದಿದ್ದಂಥವ್ರು. ಯುವ ಶಕ್ತಿಯಿಂದ ದೇಶವನ್ನು ಬದಲು ಮಾಡುವಂತದ್ದು ಕೆಲಸ ಹಾಗೆ ಆಗುತ್ತೆ. ಯಾವತ್ತೂ ಕೂಡ ಕಾಂಗ್ರೆಸ್ ಪಕ್ಷದ ಬಗ್ಗೆ ತಾವೆಲ್ಲರೂ ಕೂಡ ಒಲವು ತೋರಿಸ್ಕೊಂಡು ಹೋಗ್ತಾ ಇದ್ದೀರಿ ಅನ್ನೋ ಒಂದು ವಿಚಾರವನ್ನು ತಿಳಿಸಿ, ಇವತ್ತು ಮುಖ್ಯವಾಗಿ ನಾಸಿರಣ್ಣವ್ರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ನನ್ನ ಮನಸ್ಫೂರ್ತಿಯಾದಂತ ನನ್ನ ಆ, ಶುಭಾಶಯಗಳನ್ನ, ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳಿ, ಇವತ್ತು ಜಿಲ್ಲೆಯಲ್ಲಿ ಎಲ್ಲ ಒಟ್ಟಾಗಿ ಇವತ್ತು ನಮ್ಮ ಶಾಸಕರೆಲ್ಲ ಕೂಡ ಒಟ್ಟಾಗಿ, ಎಂ ಪಿಗಳು ಒಟ್ಟಾಗಿ, ಅದ್ರ ಜೊತೆಗೆ ನಮ್ಮನ್ನು ಮುನ್ನಡೆಸುವಂತ ಒಂದು ಕಾರ್ಯಕ್ಕೆ ನಮ್ಮ ನಾಸೀರಣ್ಣವರು ರಾಜ್ಯಸಭಾ ಮೆಂಬರ್ ಆಗಿ ಇವತ್ತು ಅವರು ಇದ್ದಾರೆ.
ನಮ್ಮ ನಾಗೇಂದ್ರಣ್ಣವ್ರಿಗೆ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರಿಗೆ ಇವತ್ತು ಗೌರಿ ಗಣೇಶರ ಹಬ್ಬದ ಮತ್ತೊಮ್ಮೆ ಶುಭಾಶಯಗಳು ತಿಳಿಸ್ತಾ, ಇವತ್ತು ನಾವೆಲ್ಲ ಇಲ್ಲಿ ಒಂದು ಕಾಂಗ್ರೆಸ್ ಕುಟುಂಬ, ಈ ಕುಟುಂಬದಲ್ಲಿ ಒಂದು ದೊಡ್ಡ ಅಣ್ಣನ ತರ ನಮ್ಮ ಜೊತೆಗೆ ನಿಂತು ಸದಾ ನಮ್ಮ ಕಷ್ಟ ಸುಖಗಳಿಗೆ ನಮ್ಮ ಜೊತೆಗೆ ನಿಂತು ನಮ್ಮನ್ನ ಮುಂದಕ್ಕೆ ತಗೊಂಡೋಗಂತ ನಾಸಿರಣ್ಣವರು ಸದಾ ನಮ್ಮ ಜೊತೆಗಿದ್ದು, ನನಗಾಗಿರ್ಬೋದು, ನಾಗೇಂದ್ರಣ್ಣಗಾಗಿರ್ಬೋದು, ಇಡೀ ಜಿಲ್ಲೆಯಲ್ಲಿ ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಒಂದೆಲ್ಲ ಒಂದು ಕುಟುಂಬದ ತರ ಹಿಡಿದು ಮುಂದಕ್ಕೆ ತಗೊಂಡಂತವ್ರು ಯಾರನ್ನಿದ್ದಾರೆ ಅಂತಂದ್ರೆ ಅದು ನಾಸಿರಣ್ಣವ್ರು ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಾಸಿರಣ್ಣವರು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಖರ್ಗೆ ಸಾಹೇಬರಾದ ಆದ ನಂತರ ಅಷ್ಟು ದೊಡ್ಡ ಸ್ಥಾನಕ್ಕೆ ನಮ್ಮ ಕರ್ನಾಟಕ ರಾಜ್ಯದಿಂದ ಆಗಿರ್ಬೋದು, ನಮ್ಮ ಸೌತ್ ಇಂಡಿಯಾದಿಂದ ಇಷ್ಟು ದೊಡ್ಡ ಮಟ್ಟಕ್ಕೆ ಅದನ್ನ ಒಂದು ವ್ಯಕ್ತಿ ಬೆಳೆದು ನಿಂತಿದ್ದಾನೆ ಅಂತಂದ್ರೆ ನಮ್ಮ ಬಳ್ಳಾರಿಯ ಹೆಮ್ಮೆಯ ಮಗ ನಮ್ಮ ನಾಸಿರ್ ಹುಸೇನ್ ಅವರು ಬೆಳೆದು ನಿಂತಿದ್ದಾರೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದನ್ನ ಅದನ್ನೆಲ್ಲ ನಮ್ಮ ಹೆಮ್ಮೆ. ನಾಸಿರ್ ಅಣ್ಣವ್ರಿಗೆ ನಮ್ಗೆ ಇಲ್ಲಿ ಮನೆಯಲ್ಲಿ ಬಂದ್ರೆ ಎಲ್ಲರಿಗೂ ನಮ್ಗೆ ಇಲ್ಲಿ ಕೂಡಿಸಿ ಊಟ ತಿ ಊಟ ತಿಂಡಿ ಎಲ್ಲ ಮಾಡಿಸಿ ಸ್ವಂತ ಅಣ್ಣನ ತರ ನಮ್ಮನ್ನೆಲ್ಲ ನೋಡ್ಕೊಂತಾರೆ. ಆದ್ರೆ ಇವ್ರನ್ನ ನಿಜವಾಗ್ಲೂ ಶಕ್ತಿ ಇವ್ರನ್ನ ನೋಡ್ಬೇಕಂದ್ರೆ ಡೆಲ್ಲಿದಾಗ ಹೋಗಿ ನೋಡ್ಬೇಕು. ಯಾರು ಮುಖ್ಯಮಂತ್ರಿಗಳು ಆಗ್ಬೇಕು, ಯಾರು ಮಂತ್ರಿಗಳು ಆಗ್ಬೇಕು, ಯಾರು ಪಿ ಸಿ ಸಿ ಅಧ್ಯಕ್ಷರಾಗ್ಬೇಕು ಅಂತವರೆಲ್ಲ ನಾಸಿರಣ್ಣ ಮನೆ ಮುಂದೆ ನಿಂತು ನಾಸಿರಣ್ಣ ಅಪಾಯಿಂಟ್ಮೆಂಟ್ಗೋಸ್ಕರ ಕೇಳ್ತಾರೆ. ಆದ್ರೆ ನಾಸಿರಣ್ಣಗೆ ಬಳ್ಳಾರಿ ಅಂದ್ರೆ ಎಷ್ಟು ಅಭಿಮಾನ ಅಂತಂದ್ರೆ ಅಂತವ್ರೆಲ್ಲಿ ನೂರು ಜನ ಇದ್ರು ಬಳ್ಳಾರಿ ಅವರು ಬಂದಿದ್ದಾರೆ ಅಂದಿದ ತಕ್ಷಣ ಅವ್ರನ್ನ ಕರೆಸಿ ತಕ್ಷಣಕ್ಕೆ ಮರ್ಯಾದೆ ಕೊಟ್ಟು ನಡ್ಸ್ಕೊಂಡು ಹೋಗೋಂಥವ್ರು ನಾಸಿರಣ್ಣ ಅವ್ರು ನಮಗೆ ಸಿಕ್ಕಿದ್ದು ಅದೃಷ್ಟ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀವಿ. ಬಳ್ಳಾರಿಗೆ ಜೀನ್ಸ್ ಪ್ಲಾಂಟ್ ಅನ್ನು ರಾಹುಲ್ ಗಾಂಧಿ ಅವರು ಅನೌನ್ಸ್ ಮಾಡಿದಾಗ ಎಲ್ಲರೂ ಹೇಳ್ತಿದ್ರು ರಾಹುಲ್ ಗಾಂಧಿ ಅವರು ಅನೌನ್ಸ್ ಮಾಡಿ ಹೋಗ್ಬಿಟ್ರು ಅಂತೇಳಿ. ಆದ್ರೆ ನಮ್ಮ ನಾಸಿರಣ್ಣವರು ರಾಹುಲ್ ಗಾಂಧಿ ಅವ್ರ ಹತ್ರ ಮತ್ತೆ ಮಾತಾಡಿ ಅದನ್ನ ನೀವು ಅನೌನ್ಸ್ ಮಾಡಿದ್ದು ನಾವು ಮಾಡ್ಲೇಬೇಕಂತ ಹೇಳಿ ಜೀನ್ಸ್ ಪ್ಲಾಂಟ್ ಅನ್ನು ಬಳ್ಳಾರಿಗೆ ಅನೌನ್ಸ್ ಮಾಡಿಕೊಟ್ರು. ಅತಿ ಶೀಘ್ರದಲ್ಲಿ ನಾಸಿರಣ್ಣವರು ರಾಹುಲ್ ಗಾಂಧಿ ಸಾಹೇಬ್ನ, ಖರ್ಗೆ ಸಾಹೇಬ್ನ, ಸಿ ಎಂ ಅವ್ರನ್ನ, ಮತ್ತೆ ನಮ್ಮ ಉಪ ಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಸಾಹೇಬ್ನ, ಅಷ್ಟೊತ್ತಿಗೆ ನಮ್ಮ ನಾಗೇಂದ್ರಣ್ಣವರು ಮಂತ್ರಿ ಆಗಿರ್ತಾರೆ, ಅವರೆಲ್ಲ ಸೇರಿಸ್ಕೊಂಡು ನಾವತ್ತು ಭೂಮಿ ಪೂಜೆಯನ್ನು ಮಾಡ್ಕೊಂತೀವಿ. ಇದ್ರ ಜೊತೆಗೆ ನಾಸಿರಣ್ಣವರು ಇನ್ನ ಈ ಮಟ್ಟಕ್ಕೆಲ್ಲ, ಇನ್ನ ಮುಂದಿನ ದಿನಮಾನದಲ್ಲಿ ನಮ್ಮೆಲ್ಲ ಕಷ್ಟದಿಂದ ಕಾಂಗ್ರೆಸ್ ಪಾರ್ಟಿ ರಾಹುಲ್ ಗಾಂಧಿ ಅವರ ಶ್ರಮದಿಂದ ಕೇಂದ್ರದಲ್ಲಿ ಕಾಂಗ್ರೆಸ್ ಪಾರ್ಟಿ ಅಧಿಕಾರಕ್ಕೆ ಬಂದೇ ಬರುತ್ತೆ. ನಮ್ಮ ನಾಸಿರಣ್ಣವರು ಸೆಂಟ್ರಲ್ ಮಿನಿಸ್ಟರ್ ಆಗೇ ಆಗ್ತಾರೆ, ಅದು ನಮ್ಮ ಇಚ್ಛೆ ಇದೆ ಬಳ್ಳಾರಿಯಿಂದ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ನಾಗರಿಕರಿಗೆ ಎಲ್ಲರಿಗೆ ಶುಭಾಶಯಗಳು. ಇವತ್ತು ನಾಗೇಂದ್ರ ಅವರು, ಭರತ್ ರೆಡ್ಡಿ ಅವರು, ನಂದೀಶ್ ಅವರು ಮತ್ತು ಎಲ್ಲ ಕಾರ್ಪೊರೇಟರ್ಸ್ ಎಲ್ಲ ಸೇರಿ ಇವತ್ತು ಬಂದು ಇವತ್ತು ಅವರು ಗೌರಿ ಗಣೇಶ ಹಬ್ಬ ಇದ್ರೆ ಕೂಡ ಬೇಗ ಪೂಜೆ ಮುಗಿಸ್ಕೊಂಡು ಇವತ್ತೆಲ್ಲರೂ ಇಲ್ಲಿ ಬಂದು ಸೇರಿಕೊಂಡು ನನ್ನನ್ನು ವಿಶ್ ಮಾಡೋಕ್ಕೆ, ಆಶೀರ್ವಾದ ಮಾಡೋಕ್ಕೆ, ಗ್ರೀಟ್ ಮಾಡೋಕ್ಕೆ ಎಲ್ಲರೂ ಬಂದು ಇಲ್ಲಿ ಸೇರ್ಕೊಂಡಿದ್ದಾರೆ. ಅದಕ್ಕೆ ಎಲ್ಲರಿಗೆ ಧನ್ಯವಾದಗಳು. ಮತ್ತು ಇದೇ ಥರ ನಮ್ಮ ಸ್ನೇಹ ಮುಂದೆ ಬೆಳ್ಕಂತ ಎಲ್ಲರದ್ದು ಹೋಗಬೇಕು. ಪಾರ್ಟಿ ಒಂದು ಕಡೆ ಇದ್ದೇ ಇದೆ, ಬಟ್ ಎಲ್ಲ ಕಾರ್ಪೊರೇಟರ್ಸು, ಎಲ್ಲ ಲೀಡರ್ಸು ನಾಗೇಂದ್ರ, ಭರತ್ ರೆಡ್ಡಿ ಅವ್ರ ನೇತೃತ್ವದಲ್ಲಿ ಇದೇ ಥರ ಮುಂದೆ ನಡ್ಕೊಂಡು ಹೋಗಬೇಕು.
ನಾವೆಲ್ಲ ಒಗ್ಗಟ್ಟಾಗಿದ್ರೆ, ನಾವೆಲ್ಲ ನಮ್ಮ ಸ್ನೇಹ ಬೆಳೆಸ್ಕೊಂತ ಹೋದ್ರೆ ನಮ್ಮ ಪಾರ್ಟಿಗೆ ಯಾರಿಗೆ ಸೋಲ್ಸಕ್ ಕಾರಣ ಸೋಲ್ಸಕ್ ಸಾಧ್ಯನೇ ಇಲ್ಲ. ಬಳ್ಳಾರಿಯಲ್ಲಿ ಸೋಲ್ಸಕ್ ಸಾಧ್ಯನೇ ಇಲ್ಲ. ಹೊರಗಡೆಯಿಂದ ಜನರು ಏನ್ ಬೇಕಾದ್ರೂ ಮಾತಾಡ್ಬೋದು, ಬಟ್ ಒಳಗಡೆ ನಾವೆಲ್ಲ ಒಂದಾಗ್ಬಿದ್ದೀವಿ, ಗಟ್ಟಿಯಾಗಿದ್ದೀವಿ. ಎಲ್ಲ ಕಾರ್ಪೊರೇಟರ್ಸ್ ಇಲ್ಲಿ ಇದ್ದಾರೆ. ಆಮೇಲೆ ಎಲ್ಲ ನಮ್ಮ ಪಾರ್ಟಿ ಕಾರ್ಯಕರ್ತರಿದ್ದಾರೆ, ಮತ್ತೆ ಚೈಲ್ಡ್ಹುಡ್ ಫ್ರೆಂಡ್ಸ್ ಎಲ್ಲರೂ ಇದ್ದಾರೆ. ಬೇರೆ ಬೇರೆ ಡಿಪಾರ್ಟ್ಮೆಂಟ್ಸ್ ಇಂದ, ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ಸ್ ಇಂದ ಬಂದಿರೋ ಎಲ್ಲ ಎಂಪ್ಲಾಯೀಸ್ ಇದ್ದಾರೆ. ಎಲ್ಲರಿಗೂ ಮತ್ತೊಂದ್ಸಲ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಹುಟ್ಟುಹಬ್ಬದ ಸೆಲೆಬ್ರೇಷನ್, ಬರ್ಡೇ ಸೆಲೆಬ್ರೇಷನ್ ಏನಿದ್ರು ನಮ್ಮ ಬಳ್ಳಾರಿ ನಮ್ಮ ಜನರ ಜೊತೆಯಲ್ಲೇ ಇರಬೇಕು. ಎಲ್ಲಿದ್ರೇನು, ಎಷ್ಟು ಬೆಳೆದ್ರೇನು ಇಲ್ಲೇ ಇರಬೇಕು ಅಂದೆ ಅವ್ರಿಗೆಲ್ಲರಿಗೂ ಹೇಳಿ ಅದಕ್ಕೆ ಇಲ್ಲಿ ಬಂದಿದೆ. ತಾವೆಲ್ಲರೂ ಬಂದು ಇವತ್ತೆಲ್ಲರೂ ವಿಶ್ ಮಾಡೋಕ್ಕೆಲ್ಲ ಬಂದಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು. ಮತ್ತೊಂದ್ಸಲ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಇದು Surya news Kannada.